ಕರ್ನಾಟಕದ CM ಯಾರು? PM?
Modi.
ರಾಷ್ಟ್ರ ಪಕ್ಷಿ? ಜೋರಾಗಿ ಹೇಳು. ರಾಷ್ಟ್ರ ಪಕ್ಷಿ?
ನವಿ.
ರಾಷ್ಟ್ರ ಪ್ರಾಣಿ? ಹೇಳು. ಹಾಂ, ಹೇಳು. ಅದೇನು?
ಹುಲಿ.
ರಾಷ್ಟ್ರೀಯ ಹೂವು?
ಕಮಲ ಹೂವು.
ಕಮಲ ಹೂವು. ಸರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗನ್ನು ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು, ಯಶಿಗೆ ತಲೆ ಸ್ನಾನ ಮಾಡ್ತಿದ್ದೀನಿ. ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ತಲೆ ಸ್ನಾನ ಮಾಡ್ತಿದ್ದೀನಿ. ನಾನು ಸ್ವಲ್ಪ ಮೈ ಸ್ನಾನ ಹಾಗೆ ಮಾಡ್ಕೊಂಡಿದ್ದೀನಿ. ತಲೆ ಸ್ನಾನ ಸಾಟರ್ಡೆ ಮಾಡ್ಕೊಂಡ್ರಾಯ್ತು, ಆಯಿಲೆಲ್ಲ ಅಪ್ಲೈ ಮಾಡ್ಕೊಂಡು ಅಂತ ಇಲ್ಲಿ ನಾನು ಸ್ವಲ್ಪ ಮೈ ಸ್ನಾನ ಮಾಡ್ಕೊಂಡಿದ್ದೀನಿ. ಯಶಿಗೆ ಇವಾಗ ಕ್ರೀಮ್ ಹಾಕ್ತಾ ಇದ್ದೀನಿ. ಕ್ರೀಮ್ ಬಂದುಬಿಟ್ಟು ಜಾನ್ಸನ್ಸ್ ಬೇಬಿ ಕ್ರೀಮನ್ನೇ ಹಾಕ್ತೀನಿ ಫ್ರೆಂಡ್ಸ್. ಅದು ತುಂಬಾ ಚೆನ್ನಾಗಿರುತ್ತೆ. ನಾನು ಅಷ್ಟೇ, ನನ್ನ ಡೈಲಿ ಯೂಸಿಗೆ ಫೇಸ್ ಕ್ರೀಮ್ ಹಾಕೋದು ಅಂದರೆ ಇದೇ ಜಾನ್ಸನ್ಸ್ ಬೇಬಿ ಕ್ರೀಮ್ನೇ ಹಾಕ್ತೀನಿ. ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ, ಸ್ಕಿನ್ನು ಸಾಫ್ಟಾಗಿರುತ್ತೆ. ನಾನು ಕಾಲೇಜಿಗೆ ಹೋಗ್ಬೇಕಾದ್ರಿಂದಲೂ ಸಹಿತ ಈ ಒಂದು ಕ್ರೀಮನ್ನು ಹಚ್ಕೊಳ್ತೀನಿ. ಈ ಬ್ಲೂ ಕಲರ್ ಇರುತ್ತೆ ನೋಡಿ ಕ್ಯಾಪು, ಅದನ್ನು ತೊಗೊಳ್ಳಿ. ನೀವ್ಯಾರಾದರೂ ಕ್ರೀಮು ನಿಮ್ಮ ಫೇಸು ಡ್ರೈ ಅನ್ನಿಸ್ತಾ ಇದೆ ಅಂತ ಅಂದರೆ ಈ ಒಂದು ಕ್ರೀಮನ್ನು ನೀವು ಡೈಲಿ ಅಪ್ಲೈ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಆಯ್ಲಿ ಆಯ್ಲಿ ಅನಿಸುತ್ತೆ, ಆಮೇಲೆ ಸ್ವಲ್ಪ ಚೆನ್ನಾಗೂ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಿರ್ಬೋದು, ನನ್ನ ಮಗಳು ನನಗೆ ಫೇಸ್ ಕ್ರೀಮ್ ನಾನು ಹಾಕ್ತೀನಿ ಅಂತ ಕಿತ್ಕೊಂಡು ಹಾಕ್ತಾ ಇದ್ದಾಳೆ. ಅವಳಿಗೆ ಏನು ಹಚ್ತೀನಿ ನನಗೂ ಅದೇ ಹಾಕಬೇಕಂತೆ ಅವಳು. ಈ ಒಂದು ಫೇಸ್ ಕ್ರೀಮ್ ಬಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ರೈಸ್ ಆ್ಯಂಡ್ ಮತ್ತು ಮಿಲ್ಕಲ್ಲಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ರೈಸ್ ಹಾಕಿರೋದ್ರಿಂದ ಸಖತ್ತಾಗಿರುತ್ತೆ ನಮ್ಮ ಸ್ಕಿನ್ನು. ಮುಂಚೆಯಿಂದಲೂ ನಾನು ಇದೇ ಅಪ್ಲೈ ಮಾಡೋದು. ಬೇರೆ ಮುಂಚೆ ನಾನು ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಳ್ತಾ ಇದ್ದೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ. ಕಾಲೇಜಿಗೆ ಹೋಗೋ ಟೈಮಲ್ಲಿ ಜಾನ್ಸನ್ ಬೇಬಿ ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ತೀನಿ. ಡ್ರೈ ಸ್ಕಿನ್ ಇದ್ದವರು ಖಂಡಿತವಾಗಿ ಯೂಸ್ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಫೇಸು ಸಹಿತ ತುಂಬ ಗ್ಲೋನೆಸ್ ಆಗಿ ಬರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಪಿಂಪಲ್ಸ್, ಅಲರ್ಜಿ, ಯಾವುದೇ ರೀತಿಯ ಮತ್ತು ವೈಟ್ ವೈಟಿಗೆ ಬರುತ್ತೆ ನೋಡಿ, ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸು, ಅದು ಯಾವುದೂ ತೊಂದರೆ ಬರೋದಿಲ್ಲ. ಅದಕ್ಕೋಸ್ಕರನೇ ನೀವಿಲ್ಲಿ ಜಾನ್ಸನ್ ಬೇಬಿ ಕ್ರೀಮನ್ನು ಯೂಸ್ ಮಾಡ್ಬೋದು. ಇವಾಗ ಯಶಿಗೆ ಕುಂಕುಮ ಹಾಕ್ತಾ ಇದ್ದೀನಿ, ನೋಡ್ತಿರ್ಬೋದು. ನನಗೂ ಸಹಿತ ಕುಂಕುಮ ಹಾಕಿದ್ಲು. ಹೆಂಗೋ ಒಂದು ಕುಂಕುಮ ಹಾಕಿದ್ದಾಳೆ ಪಾಪ, ಹಾಕಿಸ್ಕೋಬೇಕಲ್ವಾ, ಇಲ್ಲಾಂದರೆ ಹಠ ಮಾಡಿಬಿಡ್ತಾಳೆ. ಅವಳು ಏನು ಮಾಡ್ತಾಳೋ ಅದು ಮಾಡಿಸ್ಕೊಂಬಿಡ್ಬೇಕು. ಮಕ್ಕಳು ಅಂದರೆ ಹಾಗೆ ಅಲ್ವಾ, ಸ್ವಲ್ಪ ಸಮಾಧಾನವಾಗಿ ಅವ್ರ ಜೊತೆಯೂ ಸಹಿತ ಕಾಲ ಕಳ್ದು ಅವ್ರು ಏನು ಮಾಡ್ತಾರೋ ಅದು ಮಾಡಿಸ್ಕೋಬೇಕು. ಯಶು ಹಾಗೆ ನನಗೆ ಮೇಕಪ್ ಮಾಡ್ತೀನಿ ಬಾ ಅಮ್ಮ, ಅವಳಿಗೆ ಮಾಡ್ತೀನಲ್ವ, ಮೇಕಪ್ ಮಾಡ್ತೀನಿ ಬಾ ನಿನಗೂ ಅಂತ ಕರಿತಾ ಇರ್ತಾಳೆ. ಇವಾಗ ನೋಡಿ, ಯಶು ಸಿಂಪಲ್ಲಾಗಿ ರೆಡಿಯಾಗಿದ್ದಾಳೆ. ಹಾಗೆ ಒಂದು ಕ್ಲಿಪ್ಪನ್ನು ಹಾಕಿದ್ದೀನಿ. ಅವಳು ಬೇಗ ಎಂತಕ್ಕೆ ರೆಡಿಯಾಗಿದ್ದಾಳೆ ಅಂದರೆ ಕೆಳಗಡೆ ಹೋಗ್ಬೇಕಂತೆ, ಅದಕ್ಕೋಸ್ಕರನೇ ಬೇಗನೆ ರೆಡಿಯಾಗಿದ್ದಾಳೆ. ಕೆಳಗಡೆ ಆಟ ಆಡೋದಕ್ಕೆ ಹೋಗ್ಬೇಕಂತೆ. ಇಲ್ಲಿ ಬಂದ್ಬಿಟ್ಟು ಟಿಫನ್ ಬಂದ್ಬಿಟ್ಟು ಯಶಿಗೆ ಸ್ವಲ್ಪ ಚಿತ್ರಾನ್ನ ತಿನ್ನಿಸ್ತಾ ಇದ್ದೀನಿ. ಗೊಜ್ಜು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನುಚ್ಚಕ್ಕಿ ಇದರಲ್ಲಿ ಚಿತ್ರಾನ್ನ ಮಾಡಿದ್ವಿ, ತುಂಬ ಮೆತ್ತಗಿತ್ತು. ಬಿಸಿ ಬಿಸಿದು ಹಾಕ್ಕೊಂಡು ಚೆನ್ನಾಗಿ ಮಿದ್ದಿ ಒಂಥರ ನಾದ ಥರ ನಾದು ಮಾಡ್ತಾರೆ ನೋಡಿ, ಮೆತ್ತಗೆ ಸ್ಮ್ಯಾಶ್ ಥರ ಕೈಯಲ್ಲೇ ಮಾಡಿಬಿಟ್ಟು ನಾನು ಹಿಚ್ಕಿ ಹಿಚ್ಕಿ ತಿನ್ನಿಸ್ತಾ ಇದ್ದೀನಿ. ಯಶು ಹಂಗಾದ್ರೆ ಸ್ವಲ್ಪ ಚೆನ್ನಾಗಿ ಊಟ ತಿಂತಾಳೆ. ಗಟ್ಟಿ ಇದ್ದರೆ ಅನ್ನ ತಿನ್ನೋದಿಲ್ಲ, ಫುಲ್ಲು ಮೆತ್ತಗಿರಬೇಕು, ಒಂಥರ ಬೆಣ್ಣೆ ಥರ ಇದ್ದರೆ ಯಶು ಸ್ವಲ್ಪ ಹೊಟ್ಟೆ ತುಂಬ ತಿಂತಾಳೆ ಅಂತಲೇ ಹೇಳ್ಬೋದು. ಅವಳಿಗೆ ಚಿತ್ರಾನ್ನ ಗೊಜ್ಜಂದರೆ ತುಂಬ ಇಷ್ಟ, ತಿಂತಾಳೆ ಚೆನ್ನಾಗಿ. ಹಠ ಏನು ಮಾಡೋದಿಲ್ಲ. ಊಟ ಮಾಡೋದಕ್ಕಂತೂ ಒಬ್ಬೊಬ್ಬರು ಮಕ್ಕಳು ಹಠ ಮಾಡ್ತಾ ಇರ್ತಾರೆ, ಯಶು ಹಾಗಲ್ಲ. ಊಟ ಮಾಡೋ ಟೈಮಲ್ಲಿ ಚೆನ್ನಾಗಿ ತಿಂತಾಳೆ. ಎಲ್ಲೋ ಒಂದೊಂದು ಟೈಮ್ ಅವಳಿಗೆ ಹುಷಾರಿಲ್ಲ ಅಂತ ಅಂದಾಗ ಮಾತ್ರ ಅವಳಿಗೆ ಸ್ವಲ್ಪ ಹಠ ಮಾಡ್ತಾಳೆ, ಎತ್ಕೊಂಡು ತಿನ್ನಿಸ್ಬೇಕಾಗುತ್ತೆ. ಇವಾಗ ಅವಳಿಗೆ ಸ್ವಲ್ಪ ಟಿಫನ್ ತಿನ್ನಿಸಿದಾದ್ಮೇಲೆ ನಾನು ಸಹಿತ ಟಿಫನ್ ತಿನ್ಕೊಂಡು ಟ್ಯಾಬ್ಲೆಟ್ಸ್ ಎಲ್ಲ ನುಂಗಬೇಕಾಗುತ್ತೆ. ಯಶು ಫಸ್ಟ್ ತಿನ್ನಿಸ್ಬಿಟ್ರೆ ಅವಳು ಸ್ವಲ್ಪ ಚೆನ್ನಾಗಿ ಆಟ ಆಡ್ಕೊಂಡ್ಬಿಡ್ತಾಳೆ. ಇತ್ತೀಚೆಗೆ ಸ್ವಲ್ಪ ಒಂದು 2 ಡೇಸಿಂದ ಊಟ ತಿಂತಿರ್ಲಿಲ್ಲ, ಇವಾಗ ಸ್ವಲ್ಪ ಹಾಗೆ ಊಟ ತಿನ್ನೋದಕ್ಕೆ ಟ್ರೈ ಮಾಡ್ತಾಳೆ. ಮುದ್ದೆ ತಿನ್ನಿಸ್ತೀನಿ ಅವಳಿಗೆ ಜಾಸ್ತಿ. ನೈಟ್ ಹೊತ್ತು ಅವಳಿಗೆ ಸ್ವಲ್ಪ ಮುದ್ದೆ ತಿನ್ನಿಸೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಆ ಮುದ್ದೆನೂ ಸಹಿತ ತಿನ್ನಿಸ್ಬೇಕಾಗುತ್ತೆ. ಬೆಳಗ್ಗೆ ಏನು ಟಿಫನ್ ಮಾಡಿರ್ತೀವಿ ಅದನ್ನು ತಿನ್ನಿಸ್ತೀವಿ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ನನ್ನ ಹಸ್ಬೆಂಡು ಬಂದರು, ಡ್ಯೂಟಿಯಿಂದ ಬಂದಿದ್ದಾರೆ. ಯಶಿಗೆ ಅಂತ ಸೋಪ್ ತೊಗೊಂಬಂದಿದ್ದಾರೆ, ಸದ್ಗುರುದು ಸೋಪ್ ಬರುತ್ತೆ ನೋಡಿ, ಕಡಲೆ ಹಿಟ್ಟಿಂದು, ಅದನ್ನು ತೊಗೊಂಬಂದಿದ್ದಾರೆ. ಗ್ರಾಮ್ ಫ್ಲೋರ್ ಸೋಪು ನೋಡಬೇಕು, ಯಶಿಗೆ ಹಾಕಿ ಅಂತ ಹೇಳಿದ್ದಾರೆ. ಹಾಕೋಣ. ಯಶಿಗೆ ಇಷ್ಟು ದಿನ ನಾನು ಜಾನ್ಸನ್ಸ್ ಬೇಬಿ ಸೋಪು ಅದನ್ನೇ ಹಚ್ತಾ ಇದ್ದೆ. ಇವಾಗ ನನಗೂ ಬೇಕು, ನೋಡೋಣ, ನಾನು ಒಂದ್ಸರಿ ಟ್ರೈ ಮಾಡೋಣ ಅಂತ ಈ ರೀತಿಯಾಗಿ ತೊಗೊಂಬಂದಿದ್ದಾರೆ. ಹೇಳ್ದಲೇ ತೊಗೊಂಬಂದಿದ್ದಾರೆ. ಯಾವತ್ತೋ ಒಂದ್ಸರಿ ಹೇಳಿದ್ದು ತೊಗೊಂಬ ಕಡಲೆ ಹಿಟ್ಟಿನ ಸೋಪು ಅಂತ ಹೇಳಿದ್ದೆ. ಏನಮ್ಮ ನಾಯಿ? ಹಾಂ, ಇದು ತೊಗೊಂಬಂದಿದ್ದಾರೆ. ಇದು ನೀರು ಕುಡಿಯೋ ಬಾಟಲ್ ಸಹಿತ ವಾಟರ್ ಬಾಟಲ್ ಆಗಿ ಕೊಟ್ಟಿದ್ದಾರೆ. ವಾಟರ್ ಬಾಟಲ್ ಆಗಿ ಸಹಿತ ನಾವು ಯೂಸ್ ಮಾಡ್ಕೋಬೋದು. ಇದರಲ್ಲಿ 6 ಪೀಸಸ್ ಬಂದಿದೆ ಫ್ರೆಂಡ್ಸ್. ಇನ್ನು ಚಿಕ್ಕದು ಬರುತ್ತೆ, 4 ಪೀಸಸ್ದು ತೊಗೊಂಬ ಅಂತ ಹೇಳಿದ್ದೆ. ಇದು ಜಾಸ್ತಿ ದೊಡ್ಡದು ತೊಗೊಂಬಂದಿದ್ದಾರೆ. 6 ಪೀಸಸ್ಸಿಂದು ಸೋಪನ್ನು ತೊಗೊಂಬಂದಿದ್ದಾರೆ. ಇದು ರೇಟ್ ಬಂದ್ಬಿಟ್ಟು 240 ರುಪೀಸ್ ಇದೆ, ಆದರೆ 220 ರುಪೀಸ್ಗೆ ಹಾಕಿದ್ದಾರೆ ನೋಡಿ. 220 ರುಪೀಸ್ಗೆ ಕೊಟ್ಟಿದ್ದಾರೆ. ಇದು ಸದ್ಗುರು ಸೋಪು. ನೋಡಬೇಕು ಯಾವ ರೀತಿಯಾಗಿರುತ್ತೆ ಅಂತ. ನೀವೇನಾದರೂ ಗ್ರಾಮ್ ಫ್ಲೋರ್ ಸೋಪ್ ಏನಾದ್ರು ಹಚ್ತಾ ಇದ್ದರೆ ನನಗೆ ತಿಳಿಸಿ, ಚೆನ್ನಾಗಿದೆಯೋ ಇಲ್ವೋ ಅಂತ. ಯಾಕೆ ಅಂತಂದರೆ ಪಾಪುಗೆ ಹಚ್ತಾ ಇರೋದಲ್ವ, ಸ್ವಲ್ಪ ಭಯ ಆಗುತ್ತೆ ನನಗೆ. ಯಾವುದೇ ರೀತಿಯ ನಾನು ಬೇರೆ ಬೇರೆ ಥರದ್ದೆಲ್ಲ ಕ್ರೀಮ್ ಹಚ್ಚೋದು, ಸೋಪ್ ಹಚ್ಚೋದು, ಯಶಿಗೆ ಆಗಲಿ ನನಗೆ ಆಗಲಿ ಅದನ್ನು ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಸ್ಕಿನ್ ಏನಾದ್ರು ಆಗಿಬಿಡುತ್ತೆ ಅಂತ ಭಯ. ಅದಕ್ಕೆ ನೋಡಿ ಯಶು ಏನು ಮಾಡ್ತಿದ್ದಾಳೆ ಅಂತ ತರಲೆ ಮಾಡ್ತಾ ಇದ್ದಾಳೆ. ರೆಡಿಯಾಗಿದ್ದಾಳೆ ಯಶು. ಅವ್ರ ಪಪ್ಪ ಬರುತ್ತೆ, ಪಪ್ಪ ತೋರಿಸ್ತೀನಿ ಅಂತ ರೆಡಿಯಾಗಿದ್ದಾಳೆ. 6 ಪೀಸಸ್ ಇದೆ ಫ್ರೆಂಡ್ಸ್. ಸ್ಮೆಲ್ಲು ಸಹಿತ ಪರವಾಗಿಲ್ಲ, ಚೆನ್ನಾಗಿದೆ. ತಗೋ. ಏನಮ್ಮ ಸೋಪ್ ಯಾರಿಗಿದು? ನಿಂದ? ಅಮ್ಮಗೊಂದು ಕೊಡ್ತೀಯಾ? ಹ್ಞೂ ಸರಿ ಜಾಣ.
ಇಲ್ಲಿ ಇವಾಗ ಸ್ವಲ್ಪ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಸ್ವಲ್ಪ ಬಟ್ಟೆಗಳಿದ್ದು ಬಟ್ಟೆ ಒಣ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಬ್ಲ್ಯಾಕಾಗಿ ಕಾಣ್ತಿದೆ ಅಂತ. ಮೊಬೈಲ್ ಕ್ಯಾಮ್ರಾ ಕೆಳಗಡೆ ಇಟ್ಟಿದ್ದೀನಿ, ಅದಕ್ಕೋಸ್ಕರ ಫುಲ್ಲು ಬ್ಲ್ಯಾಕಾಗಿ ಕಾಣ್ತಾ ಇದೆ. ಮೇಲಗಡೆ ಇಟ್ಕೊಳ್ಳೋದಕ್ಕೆ ಯಾರೂ ಇರಲಿಲ್ಲ, ಕೆಳಗಡೆ ಹಾಗೆ ಇಟ್ಟಿದ್ದೆ ಅಲ್ವಾ, ಬ್ಲ್ಯಾಕಾಗಿ ಕಾಣ್ತಾ ಇದೆ. ಬೆಳಕು ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ವಿಡಿಯೋದಲ್ಲಿ ಮಾತ್ರ ಈ ರೀತಿ ಕಾಣ್ತಾ ಇದೆ. ಚೆನ್ನಾಗಿ ಕಾಣುತ್ತೆ ಅಂತ ಕೆಳಗಿಟ್ಟೆ, ಆದರೆ ಚೆನ್ನಾಗೇ ಕಾಣ್ತಿರ್ಲಿಲ್ಲ. ಇವಾಗ ಬಟ್ಟೆ ಸ್ವಲ್ಪ ಸ್ವಲ್ಪ ಇದ್ವು ಫ್ರೆಂಡ್ಸ್. ಒಂದಿನ ಬಿಟ್ಟು ಒಂದಿನ ಬಟ್ಟೆ ಹಾಕ್ತೀವಲ್ವ, ಜಾಸ್ತಿ ಏನಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಬಟ್ಟೆ ಇದ್ವಲ್ಲ ಅಂತ ಬಟ್ಟೆನ ಸಹಿತ ವಾಶ್ ಮಾಡಿ ನಾನು ವಾಷಿಂಗ್ ಮಿಷಿನ್ಗೆ ಹಾಕಿ ಇವಾಗ ಒಣಗಾಕ್ತಾ ಇದ್ದೀನಿ. ಬೇಗ ಒಣಗಿಬಿಡುತ್ತೆ, ಆದರೆ ಬಿಸಿಲು ಬರೋದಿಲ್ಲ, ಅದೊಂದೇ ಪ್ರಾಬ್ಲಮ್ಮು. ಈ ಕಡೆ ಬಿಸಿಲೇ ಬರೋದಿಲ್ಲ. ನನಗೆ ಬಿಸಿಲಂದರೆ ತುಂಬ ಇಷ್ಟ. ಪ್ರೆಗ್ನೆನ್ಸಿ ಟೈಮಲ್ಲೂ ಅಷ್ಟೇ ಅವಾಗವಾಗ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಇರಬೇಕಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಮಗುಗೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವು ಅಷ್ಟೇ ಬಿಸಿಲಿಗೆ ಇರಬೇಕಾಗುತ್ತೆ. ಆದರೂ ಈ ಕಡೆ ಬಿಸಿಲು ಬರೋದಿಲ್ಲ. ನಾನು ಆ ಕಡೆ ಮೆಟ್ಲತ್ರ ಮೇಲುಗಡೆ ಮೆಟ್ಲಿದೆ, ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತಿದ್ದು ಬರ್ತೀನಿ. ಪ್ರೆಗ್ನೆನ್ಸಿ ಅವರಿದ್ದರೆ ನೀವು ಖಂಡಿತವಾಗಿಯೂ ಒಂದು 10 ಮಿನಿಟ್ಸು 15 ಮಿನಿಟ್ಸು ಆ ರೀತಿಯಾಗಿ ಬಿಸಿಲಲ್ಲಿ ಕೂತ್ಕೋಬೋದು. ವಾಕ್ ಮಾಡ್ಕೊತಲೂ ಸಹಿತ ನೀವು ಬಿಸಿಲಲ್ಲಿ ಇರ್ಬೋದು. ಬಿಸಿಲಂದರೆ ಎಳೆ ಬಿಸಿಲಿಗಿರಿ, ಸ್ವಲ್ಪ ಮಧ್ಯಾಹ್ನ ಟೈಮ್ ನಿಂತ್ಕೊಳ್ಳೋದು ಹಾಗೆಲ್ಲ ಮಾಡೋಕೆ ಹೋಗ್ಬಾರ್ದು, ಏನೂ ಪ್ರಯೋಜನ ಆಗೋದಿಲ್ಲ. ಸ್ವಲ್ಪ ಎಳೆ ಬಿಸಿಲಿಗೆ ಒಂದು 8 ಗಂಟೆ 9 ಗಂಟೆ ಆ ರೀತಿಯಾಗಿ ಬಿಸಿಲಿಗೆ ನಿಂತ್ಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲ ಸಂಜೆ ಟೈಮು 3 ಗಂಟೆ 4 ಗಂಟೆ ಆವಾಗ ಬಿಸಿಲಿಗೆ ನಿಂತ್ಕೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಇವಾಗ ನೋಡ್ತಿರ್ಬೋದು ಫ್ರೆಂಡ್ಸ್, ಮಾವಿನಕಾಯಿ ಈ ಸೀಸನಲ್ಲಿ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಆದರೂ ಸಹಿತ ನನ್ನ ಹಸ್ಬೆಂಡು ತೊಗೊಂಬಂದಿದ್ದಾರೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಮಾವಿನಕಾಯಿ ಅಂದರೆ ತುಂಬ ಇಷ್ಟ ಆಗುತ್ತೆ ಅಲ್ವಾ, ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ. ನನಗಂತೂ ತಂದಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಂದು 5 ಮಾವಿನಕಾಯನ್ನು ಅಲ್ಲೇ ಊರಿಗೆ ಹೋಗಿದ್ರಲ್ವ ತೊಗೊಂಬಂದಿದ್ರು. ಇದು ಬಾದಾಮಿ ಮಾವಿನಕಾಯಿ ತುಂಬಾ ಎಳೇದಿತ್ತು, ಚೆನ್ನಾಗಿತ್ತು ಮಾತ್ರ. ಅದನ್ನೇ ತಿನ್ನೋಣ ಅಂತ ಆಸೆಯಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಪ್ರೆಗ್ನೆನ್ಸಿ ಅವ್ರಿಗೆ ಈ ಮಾವಿನಕಾಯಿ ಇದ್ದರೆ ಸಾಕು, ಇನ್ನೇನು ಬೇಡ ಅನಿಸುತ್ತೆ ಒಬ್ಬೊಬ್ಬರಿಗೆ. ನನಗೂ ಅಷ್ಟೇ, ಈಗಲಿಂದಲ್ಲ ಮುಂಚೆಯಿಂದಲೂ ಅಷ್ಟೇ ಮಾವಿನ ಹಣ್ಣಿಗಿಂತ ಮಾವಿನಕಾಯಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಈ ಟೈಮಲ್ಲೂ ಅಷ್ಟೇ ಒಂದು ಸ್ವಲ್ಪ ತಿನ್ನೋಣ ಅಂತ ಹಾಗೆ ತಿಂತಾಯಿದ್ದೀನಿ. ಜಾಸ್ತಿ ಏನು ತಿನ್ನೋ ಹಾಗಿಲ್ಲ, ಆದರೆ ಸ್ವಲ್ಪ ತಿಂತೀನಿ, ಏನೂ ಆಗೋದಿಲ್ಲ. ಪ್ರೆಗ್ನೆನ್ಸಿ ಟೈಮಲ್ಲಿ ತಿಂದರೆ ಸ್ವಲ್ಪ ತಿನ್ಬೋದು, ಏನೂ ಆಗೋದಿಲ್ಲ. ನನಗಂತೂ ಎಷ್ಟೊತ್ತಿಗೆ ತಿಂತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ನೋಡಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಚೆನ್ನಾಗಿತ್ತು ಮಾವಿನಕಾಯಿ. ಈ ಸೀಸನ್ ಈ ಟೈಮಲ್ಲಿ ತಂದಿದ್ದಕ್ಕೂ ನನಗೊಂಥರ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇನ್ನೂ ಒಂದು ಮೂರು ನಾಲ್ಕಿದೆ ನಮ್ಮ ಅಕ್ಕನ ಮಕ್ಕಳಿಗೆ. ಆಮೇಲೆ ಸ್ವಲ್ಪ ದಿನ ಒಂದೊಂದೇ ಪೀಸ್ ತಿಂದ್ರಾಯಿತು ಅಂತ ಇಲ್ಲಿ ನಾನು ಮಾವಿನಕಾಯನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಯಶುಗೆ ಯಾಕೋ ಕೊಟ್ಟರೆ ತಿನ್ನೋದಿಲ್ಲ, ಹುಳಿ ಹುಳಿ ಅಂತಾಳೆ. ಯಶುಗೆ ಇಷ್ಟ ಆಗೋದಿಲ್ಲ. ಹಣ್ಣಾದರೆ ಎಷ್ಟು ಬೇಕಾದ್ರೂ ತಿಂತಾಳೆ, ಆದರೆ ಮಾವಿನಕಾಯಿ ಅಂದರೆ ಅವಳಿಗೆ ಇಷ್ಟ ಆಗೋದಿಲ್ಲ. ನಾನೇ ಹಾಗೆ ಒಂದು 3-4 ಪೀಸೇನೋ ತಿಂದ್ಬಿಟ್ಟೆ. ಚೆನ್ನಾಗಿತ್ತು ಅಂತ ಚೆನ್ನಾಗಿತ್ತು. ಹುಳಿ ಇರಲಿಲ್ಲ. ಬಾದಾಮಿ ಮಾವಿನಕಾಯಿ ಅಂದರೆ ತುಂಬ ಇಷ್ಟ ಆಗುತ್ತೆ, ಹುಳಿ ಜಾಸ್ತಿ ಇರೋದಿಲ್ಲ, ಸ್ವಲ್ಪ ಸ್ವಲ್ಪ ಹುಳಿ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ನೆಂಚ್ಕೊಂಡು ತಿಂದೆ. ಇಲ್ಲಿ ನೋಡೋದಾದರೆ ಯಶಿಗೆ ಸ್ವಲ್ಪ ಆರೆಂಜ್ ಜ್ಯೂಸನ್ನು ಮಾಡಿದೆ. ಯಶಿಗೆ, ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಆರೆಂಜ್ ಜ್ಯೂಸನ್ನು ಮಾಡ್ಕೊಂಡಿದ್ವಿ. ಆರೆಂಜ್ ಜ್ಯೂಸ್ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಕುಡಿಬೇಕಾಗುತ್ತೆ. ನೀರಿನ ಅಂಶ ಕಡಿಮೆ ಇದ್ದವರು ಕಲ್ಲಂಗಡಿ ಹಣ್ಣು, ಆರೆಂಜು ಈ ರೀತಿಯಾಗಿ ಹಣ್ಣಿನ ಪದಾರ್ಥನ ಜಾಸ್ತಿ ಹೆಚ್ಚಾಗಿ ಉಪಯೋಗಿಸ್ಬೇಕು. ಅದಕ್ಕೆ ಇಲ್ಲಿ ಆರೆಂಜ್ ಜ್ಯೂಸನ್ನು ಮಾಡಿದ್ದೆ. ಸ್ವಲ್ಪ ಆರೆಂಜ್ ಹಾಕಿದ್ದೆ ಮತ್ತು ಸ್ವಲ್ಪ ಟೇಸ್ಟಿಗೆ ಅಂತ ಸಕ್ಕರೆ, ಏಲಕ್ಕಿ ಹಾಕಿದ್ದೆ. ಈ ಮೂರು ಐಟಮನ್ನು ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಈ ರೀತಿಯಾಗಿ ಮಾಡಿದ್ದೆ. ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡಿದ್ದೆ ಅಂತ. ತುಂಬ ಚೆನ್ನಾಗಿ ಬಂತು. ಸ್ವಲ್ಪ ಕಹಿ ಕಹಿ ಅಂತ ಅನ್ನಿಸ್ತು. ಸೋಸಿದ್ದೀನಿ, ಆದರೂ ಸಹಿತ ಸ್ವಲ್ಪ ಸ್ವಲ್ಪ ಕಹಿ ಕಹಿ ಅಂತ ಅನ್ನಿಸ್ತಾ ಇತ್ತು. ಯಶು ಆದರೂ ಸಹಿತ ಕುಡಿದ್ಲು ಅವಳು. ಔಟ್ಸೈಡು ದಿನಾ ಜ್ಯೂಸ್ ಬೇಕು, ಪ್ಯಾಕೆಟ್ ಜ್ಯೂಸ್ ಬೇಕು ಅಂತಾಳೆ. ಅವರು ಏನೇನು ಹಾಕಿರ್ತಾರೋ ಏನೋ ಗೊತ್ತಿಲ್ಲ ಪ್ಯಾಕೆಟ್ ಜ್ಯೂಸಲ್ಲಿ. ಅದೇ ಜಾಸ್ತಿ ಹೆಚ್ಚಾಗಿ ಕುಡಿಯೋದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಕೆಳಗೆ ಅವ್ರ ಪಪ್ಪ ಜೊತೆ ಹೋದಾಗ ದಿನ ಒಂದೊಂದು ಜ್ಯೂಸ್ ಕುಡ್ಕೊಂಬರ್ತಾಳೆ. ಅದರಿಂದಾಗಿ ಇವತ್ತು ಮನೇಲೇ ಮಾಡಿಕೊಟ್ಟೆ. ಆದರೂ ಸ್ವಲ್ಪ ಕುಡಿದ್ಲು, ಚೆನ್ನಾಗಿ ಕುಡಿದ್ಲು ಅಂತಲೇ ಹೇಳ್ಬೋದು. ಇಲ್ಲಿ ಈವ್ನಿಂಗ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಆ ಬಟ್ಟೆ ಎಲ್ಲ ಒಣಗಿದೆ. ಯಶು ಅದಕ್ಕೆ ಅಮ್ಮ ನಾನು ತೊಗೊಳ್ಳ ಅಂತ ಯಶು ತೊಗೊಳ್ತಾ ಇದ್ದಾಳೆ. ತೊಗೊಳಮ್ಮ ಅಂತ ಹೇಳಿದರೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಲ್ವಾ, ಅದಕ್ಕೆ ಇಲ್ಲಿ ಸ್ವಲ್ಪ ನಾಚಿಕೆ ಅವಳಿಗೆ. ನಾನೇ ತೊಗೊಳ್ತೀನಿ ಅಂತ ಎಲ್ಲ ಬಟ್ಟೆನೂ ಸಹಿತ ಒಂದೊಂದೇ ತೊಗೊಳ್ತಾಳೆ ಮತ್ತು ಓಡೋಗಿ ಇಟ್ಬಿಡೋದು ಆ ರೀತಿ ಮಾಡ್ತಾ ಇರ್ತಾಳೆ. ಅದಕ್ಕೆ ನಾನು ಎಲ್ಲ ಬಟ್ಟೆನೂ ಸಹಿತ ತೊಗೊಳಮ್ಮ ಅಂತ ಹೇಳಿದೆ. ಅದಕ್ಕೆ ಎಲ್ಲ ಬಟ್ಟೆನೂ ಸಹಿತ ತೊಗೊಂಡ್ಲು. ಮತ್ತು ಅವಳು ಹೇಳಿದ್ದಾಳೆ, ಅಮ್ಮ ನಾನು ಇದು ಇಟ್ಬರ್ತೀನಿ, ಆಮೇಲೆ ಬರ್ತೀನಿ ತಡಿ ಅಂತ ಹೇಳಿದ್ದಾಳೆ. ಅವನು ತಗೊಳಮ್ಮ. ಥೂ.
ನೀನು ಚಡ್ಡಿ ಮಾತ್ರ ತಗೋ. ಅದು ಬೇಡ, ಅದು ಬೇಡ, ಇಟ್ಟು.
ಮಕ್ಕಳು ಏನಾರು ಕೆಲಸ ಮಾಡ್ತಾಯಿದ್ರೆ ಮಾಡಬೇಡ ನೀನು, ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಆ ಮಕ್ಕಳು ಏನು ಮಾಡ್ತಾರೋ, ಮೊನ್ನೆ ಸ್ವಲ್ಪ ಗಲೀಜು ಮಾಡಿದ್ರು ಪರವಾಗಿಲ್ಲ, ಅವರು ಸಹಿತ ಇವಾಗ ಕಲಿತಾ ಬರ್ತಾ ಇದ್ದಾರೆ ಅಲ್ವಾ. ಕಲಿಯೋ ಟೈಮು ತುಂಬ ಚೆನ್ನಾಗಿ ಕಲಿಯೋ ಟೈಮ್ ಅಂತಲೇ ಹೇಳ್ಬೋದು ಈ ಒಂದು ಟೈಮಲ್ಲಿ. ಅದಕ್ಕೋಸ್ಕರನೇ ಅವ್ರು ಏನು ಮಾಡ್ತಾರೋ ಅದು ಮಾಡಲಿ. ನೋಡಿ, ಯಶು ಅಮ್ಮ ಬಟ್ಟೆ ತರ್ತೀನಿ ಅಂದ್ಲು, ಅದಕ್ಕೆ ನಾನೇ ಹೋಗಿ ತೊಗೊಂಬರಮ್ಮ ಅಂತ ಹೇಳಿದೆ. ಕೆಲಸನ ಸಹಿತ ಕಳಿಸ್ಬೇಕು ಮತ್ತು ಎಲ್ಲ ಥರದ್ರಲ್ಲೂ ಸಹಿತ ಆ್ಯಕ್ಟಿವಿಟೀಸಲ್ಲೇ ಆಗಿರ್ಬೋದು, ಎಲ್ಲ ಥರದ್ರಲ್ಲೂ ಸಹಿತ ಮಕ್ಕಳು ಇದ್ದರೆ ಒಳ್ಳೆಯದು ಅಂತ ಅನಿಸುತ್ತೆ ನನ್ನ ಪ್ರಕಾರ. ಯಶಿಗೆ ನಾನು ಜಾಸ್ತಿ ಅವಳು ಏನು ಆಟ ಆಡ್ತಾಳೋ ಅದೇ ಆಟ ಆಡಲಿ ಅಂತ ನಾನು ಸುಮ್ಮನೆ ಬಿಟ್ಬಿಡ್ತೀನಿ. ಒಂದೊಂದು ಟೈಮ್ ಎಲ್ಲೋ ಒಂದೊಂದು ಟೈಮ್ ನಾನು ಬಿಡೋದಿಲ್ಲ, ಬಟ್ಟೆ ಎಲ್ಲರೂ ಗಲೀಜು ಮಾಡ್ಕೋತಾಳೆ ಅಂತ. ಇನ್ನು ಮಿಕ್ಕಿದ ಟೈಮ್ ಆದರೆ ಆಟ ಆಡ್ಕೊಳ್ಳಿ ಅಂತ ಬಿಡ್ತೀನಿ ಫ್ರೆಂಡ್ಸ್. ಆ ನೈಟ್ ಊಟಕ್ಕೆ ಇಲ್ಲಿ ನಾನು ಬಂದುಬಿಟ್ಟು ಹೀರೆಕಾಯನ್ನು ಮಸ್ತಿದ್ದೆ. ಹೀರೆಕಾಯಿ, ಬೇಳೆ, ಟೊಮೊಟೊ ಹಣ್ಣು ಎಲ್ಲನೂ ಸಹಿತ ಹಾಕಿ ಮಸ್ತಿದ್ದೆ, ತುಂಬ ಚೆನ್ನಾಗಿತ್ತು. ಇಲ್ಲಿ ಸ್ವಲ್ಪ ಸೈಡ್ಸಿಗೆ ಸ್ವಲ್ಪ ಪಲ್ಯಕ್ಕೆ ಅಂತ ಇದು ಕಹಿ ಬರುತ್ತೆ ಅಲ್ವಾ, ಹಾಗಲಕಾಯಿ ಬರುತ್ತೆ ನೋಡಿ, ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹಾಗಲಕಾಯನ್ನು ತೊಳೆದು ಮಾಡ್ತಾಯಿದ್ದೀನಿ. ಒಂದೊಂದು ಟೈಮು ಬೇಯಿಸಿ ಕೂಡ ಮಾಡ್ತೀನಿ, ಇಲ್ಲ ಒಂದೊಂದು ಟೈಮು ಎಳೆದಿರುತ್ತೆ ಅಲ್ವಾ, ಅದಕ್ಕೆ ನಾನು ಆಯಿಲಲ್ಲೇ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಈ ಟೈಮಲ್ಲಿ ಅಷ್ಟೇ ಹಾಗಲಕಾಯಿ ತಿಂದರೆ ಒಳ್ಳೆಯದು. ಜಾಸ್ತಿ ಏನು ತಿನ್ನೋದಿಲ್ಲ, ಕಹಿ ಇರೋದ್ರಿಂದ ಸ್ವಲ್ಪನೇ ತಿಂತೀನಿ, ಕಹಿ ಮಾಡೋದಿಲ್ಲ. ಆಯಿಲಲ್ಲಿ ತುಂಬ ಚೆನ್ನಾಗಿ ಉಪ್ಪು ಮತ್ತು ಹಾಗಲಕಾಯಿ ಎರಡನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿದರೆ ಕಹಿ ಜಾಸ್ತಿ ಬರೋದಿಲ್ಲ. ಲಾಸ್ಟಿಗೆ ಸ್ವಲ್ಪ ನೀವು ಬೇಕಾದ್ರೆ ನಿಂಬೆಹಣ್ಣಿನ ರಸ ಇಲ್ಲಾಂದರೆ ಹುಣಸೆಹಣ್ಣಿನ ರಸ ಹಾಕ್ಕೊಳ್ಬೋದು. ನನಗಂತೂ ಹಾಗಲಕಾಯಿ ಅಂದರೆ ಸ್ವಲ್ಪ ಇವಾಗ ಇವಾಗ ಇಷ್ಟ, ಮುಂಚೆ ಅಂದರೆ ಇಷ್ಟ ಆಗ್ತಾ ಇರಲಿಲ್ಲ, ಇವಾಗ ತಿನ್ನಬೇಕು ಅಲ್ವಾ, ಅದಕ್ಕೋಸ್ಕರನೇ ಹಾಗಲಕಾಯಿ ಅಂದರೆ ತುಂಬ ಇಷ್ಟ. ಎಲ್ಲ ತರಕಾರಿನೂ ಸಹಿತ ಸ್ವಲ್ಪ ಇಷ್ಟಪಡ್ತೀನಿ. ಹೀರೆಕಾಯಿ ಸಾಂಬಾರು ಸಹಿತ ಒಂದು ಸೈಡ್ ಆಗಿದೆ ಫ್ರೆಂಡ್ಸ್. ಹೀರೆಕಾಯಿ ಸಾಂಬಾರು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸ್ವಲ್ಪನೂ ಸಹಿತ ಕಾಯಿ ಹಾಕ್ತಾನೆ ನಾನು ಸ್ವಲ್ಪ ಹಾಗೆ ಚೆನ್ನಾಗಿ ಸ್ಮ್ಯಾಶ್ ಥರ ಮಾಡಿಬಿಟ್ಟೆ. ಆ ಹೀರೆಕಾಯಿ ಬೇಳೆ ಅದೆಲ್ಲ ಸ್ಮ್ಯಾಶ್ ಥರ ಮಾಡಿಬಿಟ್ಟು ಒಗ್ಗರಣೆ ಹಾಕಿದ್ದೆ. ಫೈನಲಾಗಿ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ. ಇಲ್ಲಿ ಏನೇ ಅಡುಗೆ ಆದರೂ ಸಹಿತ ನನಗೆ ನಾನೇ ಮಾಡಿಕೊಂಡ್ರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನನಗೆ ನಾನೇ ಮಾಡಿಕೊಂಡ್ರೆ ಚೆನ್ನಾಗಿ ಊಟ ತಿಂತೀನಿ. ಒಬ್ಬೊಬ್ಬರು ಅವ್ರಾಗ ಅವರೇ ಕೈಲಿ ಮಾಡ್ಕೊಂಡು ಅಡುಗೆ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ನಾನ್ ವೆಜ್ ಅಷ್ಟೇ, ನನಗೆ ನಾನೇ ಚೆನ್ನಾಗಿ ಚಿಕನ್ ಫ್ರೈ ಆಗಿರ್ಬೋದು, ಚಿಕನ್ ಸಾಂಬಾರು ಆಗಿರ್ಬೋದು, ಎಲ್ಲ ಏನೇ ಅಡುಗೆ ಆಗಿರ್ಬೋದು ನನಗೆ ನಾನೇ ಮಾಡಿಕೊಂಡ್ರೆ ನನಗೆ ಇಷ್ಟ ಬಂದಂಗೆ ತುಂಬ ಟೇಸ್ಟಿಯಾಗಿ ಮಾಡ್ಕೊಂಡು ತಿಂತೀನಿ. ಬೇರೆಯವ್ರು ಮಾಡಿದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ನನಗೆ ನಾನೇ ಮಾಡಿಕೊಂಡ್ರೆ ಚೆನ್ನಾಗಿ ತಿಂತೀನಿ ಅಂತಲೇ ಹೇಳ್ಬೋದು. ಇಲ್ಲಿ ಯಶುನೂ ಸಹಿತ ಆಟ ಆಡ್ತಿದ್ದಾಳೆ. ಯಶು ಆಟ ಆಡೋ ಟೈಮಲ್ಲಿ ಇಲ್ಲಿ ನಾನು ಸ್ವಲ್ಪ ಹಾಗೆ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ಹಾಗೆ ಪಲ್ಯ ಮಾಡ್ತಾಯಿದ್ದೀನಿ. ಮಧ್ಯೆ ಸ್ವಲ್ಪ ಪಾತ್ರೆ ಇರುತ್ತೆ ಅಲ್ವಾ, ಅವಾಗಿಂದ ಅವಾಗಲೇ ಪಾತ್ರೆ ತೊಳೆದ್ಬಿಡ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಅವಾಗಿಂದ ಅವಾಗಲೇ ಪಾತ್ರೆ ತೊಳೆದ್ಬಿಟ್ರೆ ಜಾಸ್ತಿ ಆಗೋದಿಲ್ಲ, ಇಲ್ಲ ಒಂದೇ ಸರಿ ಜಾಸ್ತಿ ಗುಡ್ಡೆ ಹಾಕೊಂಡ್ಬಿಟ್ರೆ ಚೆನ್ನಾಗಿ ಇರೋದಿಲ್ಲ ಅಂತ ಅವಾಗಿಂದ ಅವಾಗೇ ಪಾತ್ರೆ ತೊಳಿತೀನಿ. ಟೈಮಿಂಗ್ಸು ಸಹಿತ ಸೇವ್ ಆಗುತ್ತೆ. ಈ ರೀತಿಯಾಗಿ ನಾನು ಕೆಲಸನ ಮಾಡ್ಕೊತಾ ಹೋಗ್ತೀನಿ. ನೀವು ಅಡುಗೆ ಮಾಡೋಕ್ಕಿಡಿದ್ರೆ ಸ್ವಲ್ಪ ಟೈಮ್ ಇದೆ ಅಂದರೆ ಸ್ವಲ್ಪ ಸ್ವಲ್ಪ ಪಾತ್ರೆ ಇದ್ದರೆ ನೀವು ಆವಾಗಿಂದ ಆವಾಗಲೇ ವಾಶ್ ಮಾಡ್ಕೊಂಬಿಡಿ. ಇವಾಗ ನಾನು ಪಾತ್ರೆನ ಇಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆ ವಾಶ್ ಮಾಡ್ಕೊಂಬಿಟ್ರೆ ಅಡುಗೆನೂ ಈ ಸೈಡ್ ಆಗುತ್ತೆ, ಮತ್ತು ಇಲ್ಲಿ ಪಾತ್ರೆನೂ ಸಹಿತ ವಾಶ್ ಮಾಡ್ದಂಗೆ ಆಗುತ್ತೆ ಅಂತ. ಸ್ವಲ್ಪ ಪಾತ್ರೆ ಇತ್ತು, ಅದೇ ಮಸಾಲೆ ಎಲ್ಲ ರುಬ್ಬಿದ್ದು ಮತ್ತು ತರಕಾರಿ ಹೆಚ್ಚಿದ್ದು ಅದೆಲ್ಲ ಇತ್ತು ಅಲ್ವಾ, ಸ್ವಲ್ಪ ಕಾಫಿ ಕುಡ್ದಿದ್ದು ಗ್ಲಾಸೆಲ್ಲ ಇತ್ತು, ಅದನ್ನು ಇವಾಗ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಶು ನೋಡಿ ಆಟ ಆಡ್ತಾ ಇದ್ದಾಳೆ. ಎಷ್ಟು ಬಟ್ಟೆ ಚೇಂಜ್ ಮಾಡಿದ್ದಾಳೆ ಗೊತ್ತಾ? ಇವಾಗ ರೆಡ್ ಡ್ರೆಸ್ ಹಾಕಿದ್ದಾಳೆ ನೋಡಿ. ಆಮೇಲಿಂದ ಸ್ವಲ್ಪ ಹೋದ್ಮೇಲೆ ಟೀ ಶರ್ಟ್ ಹಾಕ್ಬಿಡ್ತಾಳೆ. ಆ ರೀತಿಯಾಗಿ ಯಶು ದಿನಕ್ಕೆ ಒಂದು 3-4 ಬಟ್ಟೆನ ಚೇಂಜ್ ಮಾಡಿಬಿಡ್ತಾಳೆ. ಬಟ್ಟೆ ಗಲೀಜಾಗಿಲ್ಲ ಅಂದರೂ ಸಹಿತ ಅಮ್ಮ ಇದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಅವಳು ಬಿಚ್ಚಿ ಹಾಕೋತಾಳೆ. ಇಲ್ಲಿ ಇವಾಗ ಸ್ವಲ್ಪ ನಾನು ಹಾಗಲಕಾಯಿಗೆ ಟೊಮೊಟೊ ಹಣ್ಣು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಹೊತ್ತಷ್ಟೇ ಹಾಗಲಕಾಯಿ ಚೆನ್ನಾಗಿ ಫ್ರೈ ಆದರೆ ಪಲ್ಯನೂ ಸಹಿತ ರೆಡಿ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯ ರೆಸಿಪಿನೂ ಸಹಿತ ಬೇಗ ಬೇಗ ತೋರಿಸ್ತಾ ಇಲ್ಲ ಫ್ರೆಂಡ್ಸ್.
ಹಾಗೆ ಹಾಗಲಕಾಯಿ ಪಲ್ಯ ಎಲ್ರಿಗೂ ಮಾಡೋದು ಗೊತ್ತಲ್ವ ಅಂತ ನಾನಿಲ್ಲಿ ಹಾಗಲಕಾಯಿ ಪಲ್ಯ ತೋರಿಸ್ತಾ ಇಲ್ಲ. ಸಿಂಪಲ್ಲಾಗಿ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಆಯಿಲಲ್ಲಿ ಚೆನ್ನಾಗಿ ಮೇಯ್ನ್ ನೀವು ಆಯಿಲಲ್ಲಿ ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಹಾಗಲಕಾಯಿನ, ಯಾವುದೇ ರೀತಿಯ ಕಹಿ ಬರೋದಿಲ್ಲ. ಆಮೇಲೆ ಸ್ವಲ್ಪ ನೀವು ಫ್ರೈ ಆದ ನಂತರ ಈರುಳ್ಳಿ, ಟೊಮೆಟೊ ಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಈ ರೀತಿಯಾಗಿ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಸಾಂಬಾರು ಪುಡಿ, ಚಿಲ್ಲಿ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹಾಗಲಕಾಯಿ ಪಲ್ಯ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ ನೋಡಿ. ಊಟದ ಜೊತೆಗೆ ಸೈಡ್ಸಿಗೆ ಚೆನ್ನಾಗಿರುತ್ತೆ ಅಂತ. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಸ್ವಲ್ಪ ನಾಳೆಗಾಗಿದ್ರೆ ಹಾಗಲಕಾಯಿ ಕೊಳ್ತೋದಂಗೆ ಆಗಿಬಿಡೋದು. ಅದಕ್ಕೋಸ್ಕರ ಇವತ್ತೇ ಹಾಗಲಕಾಯಿನ ಹಾಕಿದ್ದೀವಿ. ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ವಲ್ಪ ತರಕಾರಿ ಫ್ರೆಶ್ ಆಗಿರೋದನ್ನೇ ಹಾಕಿ ಮಾಡಿಬಿಡ್ಬೇಕು, ಇಲ್ಲಾಂದರೆ ಕೊಳ್ತೋಗೋ ಚಾನ್ಸಸ್ ಬರುತ್ತೆ. ಫ್ರೆಶ್ ಆಗಿರೋದನ್ನೇ ನಾವು ಅವಾಗವಾಗ ತರಕಾರಿನ ತಂದು ಮಾಡ್ತೀವಿ. ಇಲ್ಲಿ ಇವಾಗ ನನ್ನ ಮಗಳಿಗೆ ಸ್ವಲ್ಪ ಓದೋದನ್ನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಅವಳಿಗೂ ಸಹಿತ ಟೈಮ್ ಕೊಟ್ಬಿಟ್ಟು, ನನ್ನ ಪ್ರೆಗ್ನೆನ್ಸಿ ಟೈಮಲ್ಲೂ ಸಹಿತ ಟೈಮ್ ಕೊಟ್ಟು ಅವಳು ಏನು ಹೇಳ್ತಾಳೆ ನೋಡಿ, ನೀವೇ ನೋಡ್ತಿರ್ಬೋದು ಏನು ಹೇಳ್ತಾಳೆ ಅಂತ.
ನಾನು ಏನು ಕೇಳ್ತೀನಿ ಅದು ಹೇಳ್ತೀಯಾ? ನಿನ್ನ ಹೆಸ್ರೇನಮ್ಮ? ಜೋರಾಗಿ ಹೇಳು, ಕೇಳಿಸ್ತಿಲ್ಲ. ನಿನ್ನ ಹೆಸ್ರೇನಮ್ಮ?
ಯಶು.
ಅಪ್ಪ ಹೆಸರು?
ನಂಗ.
ಅಮ್ಮ ಹೆಸರು?
ತಾರ.
ಕರ್ನಾಟಕದ CM?
ತಿಮ್ಮಲ.
ನೀಟಾಗಿ ಹೇಳಮ್ಮ, ಕರ್ನಾಟಕದ CM ಯಾರು?
ದಿಗ್ಮಲ.
PM?
Modi.
ರಾಷ್ಟ್ರ ಪಕ್ಷಿ?
ರವಿ.
ಜೋರಾಗಿ ಹೇಳು, ರಾಷ್ಟ್ರ ಪಕ್ಷಿ?
ನವಿ.
ರಾಷ್ಟ್ರ ಪ್ರಾಣಿ? ಹೇಳು. ಹಾಂ, ಹೇಳಮ್ಮ, ಅದೇನು?
ಹುಲಿ.
ರಾಷ್ಟ್ರೀಯ ಹೂವು?
ಕಮಲ ಹೂವು.
ಕಮಲ ಹೂವು, ಸರಿ. ಈಗ ಜನವರಿ ಫೆಬ್ರವರಿ ಹೇಳ್ತೀಯಾ? ನೀಟಾಗಿ ಹೇಳು ಫಸ್ಟಿಂದ.
ಬಿಡಿ.
ಹಾಂ.
March.
ಹಾಂ.
April.
ಹಾಂ. May. May.
May.
ಹಾಂ.
June.
ಹಾಂ. July.
August.
July.
July.
ಹಾಂ.
August.
ಹಾಂ.
September.
ಹಾಂ.
November.
October.
October.
ಹಾಂ.
November.
ಹಾಂ. ಡಿಸೆಂಬರ್.
December.
ಯಶು, ಏನೆಲ್ಲ ಕಲ್ತಿದೀಯಲ್ವ ನಮ್ಮ ನೀನು? ಬಾಯ್ಲಿ ಮತ್ತೆ ಇನ್ನೊಂದು. ಈಗ
ಇದೇ ರೀತಿ ನಾನು ಅವಳಿಗೆ ಡೈಲಿ ಒಂದೊಂದನ್ನು ಹೇಳಿಸ್ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಜಾಸ್ತಿ ಮಕ್ಕಳಿಗೂ ಸಹಿತ ಫೋರ್ಸ್ ಮಾಡೋದಕ್ಕೆ ಹೋಗಬಾರ್ದು. ಇದೇ ರೀತಿ ಅವಳಿಗೆ ಎಷ್ಟು ಕಲಿಯೋದಕ್ಕೆ ಸಾಧ್ಯನೋ ನಾನು ಅಷ್ಟು ಕಲಿಸ್ತಾ ಬರ್ತಾ ಇರ್ತೀನಿ. ಅವಳು ಆಟ ಆಡೋ ಟೈಮಲ್ಲಾಗಿರ್ಬೋದು, ಊಟ ಮಾಡಿಸೋ ಟೈಮಲ್ಲಾಗಿರ್ಬೋದು, ಏನಾದ್ರು ಒಂದು ಮಧ್ಯೆ ಮಧ್ಯೆ ನಾವೇನು ಕಲಿಸಿರ್ತೀವಿ ಅದನ್ನು ಕೇಳ್ತಾ ಹೋದರೆ ಅವ್ರಿಗೂ ಸಹಿತ ಪಟ ಪಟ್ ಅಂತ ಹೇಳೋದಕ್ಕೆ ರೂಢಿ ಮಾಡ್ಕೋತಾರೆ ಅಂತಲೇ ಹೇಳ್ಬೋದು. ನೀವು ಅಷ್ಟೇ ಮಧ್ಯೆ ಮಧ್ಯೆ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಮಕ್ಕಳಿಗೆ ಎಜುಕೇಷನನ್ನು ಮಾಡಿಸ್ಬೇಕಾಗುತ್ತೆ ಮನೇಲೇ ಇದ್ಕೊಂಡು. ನಾನು ಅದೇ ರೀತಿ ಯಶಿಗೆ ಎಷ್ಟಾಗುತ್ತೋ ಅಷ್ಟು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲೂ ಮತ್ತು ಮನೆ ಕೆಲಸ ಎಲ್ಲ ನೋಡ್ಕೊಂಡು ಈ ರೀತಿಯಾಗಿ ಯಶಿಗೆ ನಾನು ಹೇಳ್ಕೊಡ್ತಾ ಇರ್ತೀನಿ. ಸ್ವಲ್ಪ ಕಲ್ತಿದ್ದಾಳೆ, ಇನ್ನೂ ಒಂದು ಸ್ವಲ್ಪ ಮುಂದಕ್ಕೆ ಹೋಗಲಿ, ದಿನ ದಿನ ಸ್ವಲ್ಪ ಸ್ವಲ್ಪ ಕಲಿತಾಳೆ ಅಂತ. ಹಾಗೆ ನಾನು ಜಾಸ್ತಿ ಫೋರ್ಸ್ ಏನು ಮಾಡೋದಕ್ಕೆ ಹೋಗೋದಿಲ್ಲ, ಜಾಸ್ತಿ ಓದು ಓದು ಅಂತ. ಸ್ವಲ್ಪ ಅವ್ಳಿಗೆ ಎಷ್ಟು ಬೇಕು ಅಷ್ಟು ನಾನು ಓದಿಸೋದಕ್ಕೆ ಟ್ರೈ ಮಾಡ್ತೀನಿ. ಆದರೂ ಸಹಿತ ನಾನು ಒಂದಿನ ಹೇಳ್ಕೊಟ್ಟಿದ್ದನ್ನೇ ಚೆನ್ನಾಗಿ ಗ್ಯಾಪ್ನ ಇಟ್ಕೊಂಡು ಹೇಳ್ತಾಳೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೀಗಿತ್ತು, ತುಂಬ ಸಿಂಪಲಾಗಿತ್ತು. ನನ್ನ ಇವತ್ತಿನ ವ್ಲಾಗ್ ರೋಟೀನ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಸಹಿತ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ಚಾನಲ್ಗೆ ಮುಂದೆ ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಾನು ಅದೇ ರೀತಿ ವಿಡಿಯೋ ಮಾಡ್ಕೊತಾ ಹೋಗ್ತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಮತ್ತು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನಾನೊಂದು ಪುಟ್ಟ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.